ಚೆನ್ನಾಗಿ ಬರುತ್ತೆ, ಖುಷಿಯಾಗಿದ್ದಾರೆ ನೋಡಿ ತೆಲುಗು ಅನ್ಸುತ್ತೆ.
ನಾವು ಕನ್ನಡ ಶಾಲೆಯಲ್ಲಿ ಕೊಡ್ತಿರೋದ್ರಿಂದ ಕನ್ನಡದಲ್ಲೇ ಮಾತಾಡೋಣ. ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡವೇ ನಮ್ಮ ಶಕ್ತಿ. ಮತ್ತು ಶಿಕ್ಷಕರಿಗೂ, ಸಹ ಶಿಕ್ಷಕರಿಗೂ ಮತ್ತು ನನ್ನ ಆತ್ಮೀಯ ಸ್ನೇಹಿತರಿಗೆ ಹಾಗೂ ಇಲ್ಲಿ ಸೇರ್ತಕ್ಕ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗೂ ನಿಮ್ಮೆಲ್ಲರಿಗೂ ನಾನು ಕೇಳೋದಿಷ್ಟೇ, ಚೆನ್ನಾಗಿ ಓದಬೇಕು. ಬೆಳೆಯೋ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತೀವಿ. ಸೊ ನೀವು ಇವತ್ತು ಏನು ಓದ್ತೀರೋ ಅದು ಮುಂದೆ ಆಗ್ತೀರಾ. ಇವತ್ತೊಂದು ದೃಢ ನಿರ್ಧಾರ, ಗೌರ್ಮೆಂಟ್ ಶಾಲೆಯಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಸಿಗಲ್ಲ. ನಾವೆಷ್ಟೇ ಲಕ್ಷಗಳು ಕೊಟ್ಟರು ಯಾವುದೇ ಗೌರ್ಮೆಂಟ್ ಸ್ಕೂಲಲ್ಲಿ ಕೊಡಲ್ಲ ಅದನ್ನ. ಆ ಒಂದು ಆತ್ಮವಿಶ್ವಾಸ ತುಂಬಿಕೊಂಡಿದ್ರೆ ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ ಆತ್ಮವಿಶ್ವಾಸ ಇರುತ್ತೆ. ಇವಾಗ ಹೇಳ್ತಾ ಒಂದನೇ ಕ್ಲಾಸ್ ಹುಡುಗ ನೀವು 1 ಲಕ್ಷ ರೂಪಾಯಿ ಕೊಟ್ಬಿಟ್ಟು ಅದೇ 10th ಸ್ಟ್ಯಾಂಡರ್ಡಲ್ಲಿ ಹೋಗಿ ಒಂದು ನ್ಯಾಷನಲ್ ಸ್ಕೂಲಲ್ಲಿ, ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಹೋಗ್ಬಿಟ್ಟು ಅವ್ನಿಗೊಂದು ಅರ್ಥಂ ಹೇಳಂದ್ರೆ ಹೇಳೋಕ್ಕಾಗಲ್ಲ. ಸೊ ಅಂಥ ಪರಿಸ್ಥಿತಿನಲ್ಲಿ ಒಂದನೇ ಸ್ಕೂಲ್, ಒಂದನೇ ತರಗತಿ ಓದ್ತಕ್ಕಂಥ ಹುಡುಗ ಇವತ್ತೊಂದು ಅತಮ್ಮ ನಮ್ಮ ಸಂವಿಧಾನನ ಹೇಳ್ತಾನಂದ್ರೆ ನಮ್ಮ ಶಾಲೆ ಎಷ್ಟು ಆತ್ಮವಿಶ್ವಾಸವಾಗಿರುತ್ತೆ, ಎಷ್ಟು ದೃಢ ನಿರ್ಧಾರವಾಗಿರುತ್ತೆ ಅನ್ನೋದು ಒಂದು ತಿಳುವಳಿಕೆ ಇದೆ. ಸೊ ಹಾಗಾಗ್ಬಿಟ್ಟು ನೀವೆಲ್ಲರೂ ದೃಢ ನಿರ್ಧಾರ, ಯಾಕೆಂದರೆ ನಿಮಗೆ ಎಜುಕೇಷನ್ ಅನ್ನೋದು ಮೈಂಡಲ್ಲಿ ತುಂಬಿಕೊಂಡಿರಲ್ಲ. ನಿಮಗೆ ಕೇವಲ ಏನಪ್ಪ ಅಂದರೆ ನಿಮಗೆ ಪುಸ್ತಕಗಳು ಕೂಡ ಲಿಮಿಟೆಡ್ ಆಗಿರುತ್ತೆ. ಸೊ ಫ್ರೀ ಮೈಂಡ್ ಇರುತ್ತೆ. ನೀವೇನು ಆಲೋಚನೆ ಮಾಡ್ತೀರಾ ಅದು ಮುಂದೆ ಆಗ್ತೀರಾ. ಸೊ ಎಲ್ಲ ಪುಸ್ತಕಗಳು ಇಟ್ಕೊಂಡ್ಬಿಟ್ಟು ಸುಮ್ಮನೆ ಒಂದು ಟನ್ಗಟ್ಟಲೆ ಪುಸ್ತಕಗಳು ಹಾಕೊಂಡು ಹೋಗಿ ಓದಿ, ಸೊ ಟ್ಯೂಷನ್ಗೆ ಹೋಗಿ ಓದಿ, ರಾತ್ರಿ 10 ಗಂಟೆಗೆ ಓದಿದೆ, ರ್ಯಾಂಕಿಂಗ್ ಬಂದೆ, ಅವ್ರ ಹತ್ರ ಏನೂ ಇರಲ್ಲ ತಲೆಯಲ್ಲಿ, ಬರೀ ಎಜುಕೇಷನ್ ಎಜುಕೇಷನ್. ಬಟ್ ನಮಗೆ ಬೇಕಾಗಿರೋದು ಸಾಮಾಜಿಕ ಕಳಕಳಿ. ಅದು ಏನಿರುತ್ತಲ್ಲ, ಅದು ಕೇವಲ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಇರುತ್ತೆ. ಸೊ ಹಾಗಾಗ್ಬಿಟ್ಟು ಇವತ್ತು ನಿಮ್ಮೆಲ್ಲರ ಮೇಲೆ ವಿಶ್ವಾಸ ಇಡುತ್ತಾ ನೀವೆಲ್ಲರೂ ಇನ್ನೂ ಚೆನ್ನಾಗಿ ಓದ್ಕೊಂಡು ಇನ್ನೂ ಉನ್ನತ ಮಟ್ಟದಲ್ಲಿ ಓದಬೇಕು ಅನ್ನೋದೇ ನನ್ನ ಉದ್ದೇಶ. ಹಾಗಾಗ್ಬಿಟ್ಟು ನೀವು ಕೆಲವೊಬ್ಬರ ಕೈಲಿ ಆಗಲ್ಲ, ಗಡಿನಾಡು ಪ್ರದೇಶ, 3-4 ವರ್ಷಗಳಿಂದ ಮಳೆ ಇಲ್ಲ, ಬೆಳೆ ಇಲ್ಲ. ಕೆಲವು ವಿದ್ಯಾರ್ಥಿಗಳು ಏನಂದ್ರೆ ನನ್ನ ಹತ್ರ ಬುಕ್ಸ್ ಕೊಡ್ಸೋಕ್ಕೂ ಆಗಲ್ಲ, ಶಾಲೆಗಳು ಬಿಡ್ತಾ ಇದ್ದಾರೆ. ಅಂಥ ವಿದ್ಯಾರ್ಥಿಗಳು ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ನನ್ನ ಕೈಲಾದ ಮಟ್ಟಿಗೆ ಅಳಲು ಸೇವೆಯನ್ನು ನಾನು ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಒಂದು ಒಳ್ಳೆ ವಿದ್ಯಾಭ್ಯಾಸ ಮಾಡಿಕೊಂಡು ಒಂದು ಒಳ್ಳೆ ಪೊಸಿಷನಲ್ಲಿ ಇದ್ದೀರಿ ಅಂದರೆ ಅದು ನಾನು ಇವತ್ತು ಕೊಟ್ಟಿರ್ತಕ್ಕಂಥ ಒಂದು ಚಿಕ್ಕ ಅಳಿಲು ಸೇವೆಗೆ ನೀವು ನನಗೆ ಕೊಡ್ತಕ್ಕಂಥ ಗಿಫ್ಟ್ ಆಗಿರುತ್ತೆ. ಹಾಗಾಗ್ಬಿಟ್ಟು ಒಂದು ಎರಡು ಮಾತು ಹೇಳ್ಬಿಟ್ಟು ನಾನು ಎರಡು ಮಾತು ಮುಗಿಸ್ತೇನೆ.